ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಘೋಟ್ನೆಕರ್ ಆಗಮನದಿಂದ ಬಿಜೆಪಿಗೆ ಭೀಮಬಲ ಬಂದಿದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹೃದಯಾಘಾತದಿಂದಾಗಿ ವಿಧಿವಶರಾದ ಮಾರಿಕಾಂಬಾ ಶಾಲೆಯ ಉಪಪ್ರಾಂಶುಪಾಲರಾಗಿದ್ದ ಯಜ್ಞೇಶ್ವರ ನಾಯ್ಕ್. ನೂರಾರು ಬೆಂಬಲಿಗರ ನಡುವೆ ಬಿಜೆಪಿಗೆ ಸೇರ್ಪಡೆಗೊಂಡ ಮಾಜಿ ಎಂಎಲ್ಸಿ ಎಸ್ಎಲ್ ಘೋಟ್ನೇಕರ್. ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ಶಿಕ್ಷಣ ಕಡ್ಡಾಯವಾಗಿ ಬೇಕು: ಶಾಸಕ ಭೀಮಣ್ಣ ನಾಯ್ಕ್. ಅನಾರೋಗ್ಯದಿಂದ ನಿಧನರಾದ ಚಂದನ ಶಾಲೆಯ ಶಿಕ್ಷಕಿ ಮಾದೇವಿ ನಾಯ್ಕ್. ಕಲ್ಮಶವಿಲ್ಲದ ಭಕ್ತಿಯಿಂದ ದೇವರನ್ನು ಕಾಣಲು ಸಾಧ್ಯ: ಶಾಸಕ ಭೀಮಣ್ಣ ನಾಯ್ಕ್. ಸಾಮಾಜಿಕ ಸಂಪನ್ಮೂಲಗಳನ್ನು ಕಾಪಾಡಿಕೊಂಡು ಬರುವವರೇ ಅಂಗನವಾಡಿ ಕಾರ್ಯಕರ್ತೆಯರು: ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಮುನಾ ಗಾಂವ್ಕರ್. ಕದಂಬ ಕನ್ನಡ ಜಿಲ್ಲೆಗಾಗಿ ಮುಂಡಗೋಡಿನಲ್ಲಿ ಸಭೆ ನಡೆಸಿ ಜಾಗೃತಿ ಮೂಡಿಸಿದ ಕದಂಬ ಕನ್ನಡ ಜಿಲ್ಲೆಯ ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ. ಮಾನವ ಸರಪಳಿಯ ಮೂಲಕ ಕ್ಷಯಮುಕ್ತ ಪಂಚಾಯತ್ಗೆ ಪಣ ತೊಡಬೇಕು: ಗಣೇಶ್ ಹೆಗಡೆ.
ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಆಗಮನದಿಂದ ಪಕ್ಷಕ್ಕೆ ಭೀಮ ಬಲ ಬಂದಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಘೋಟ್ನೇಕರ್ ಮತ್ತು ಸುನಿಲ್ ಹೆಗಡೆ ಜೋಡೆತ್ತಿನ ಬಲದಿಂದ ಹಳಿಯಾಳದಲ್ಲಿ ಎಲ್ಲೂ ಗೆಲ್ಲದ ವಿಧಾನಸಭೆಯನ್ನು ಬಿಜೆಪಿ ಗೆಲ್ಲುವಂತೆ ಮಾಡಲಾಗುವುದೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಿರಸಿಯಲ್ಲಿ ಘೋಟ್ನೇಕರ್ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಮಾತನಾಡಿದರು.
ಸದಸ್ಯ ಗುಂಡೋಳಿ ನಾರಾಯಣ್ ಕೊಲೇಕರ್, ಮಾಜಿ ಗ್ರಾಮ ಪಂಚಾಯತ್, ಜೋಯಿಡಾದಿಂದ ಬಂದಂತ ಸಂತೋಷ್ ದೇಸಾಯಿ, ಅಶೋಕ್ ದೇಸಾಯಿ, ಸಾಗರ್ ದೇಸಾಯಿ, ರಮಾಕಾಂತ್ ದೇಸಾಯಿ.
भारत माता की, भारत माता, जय शिवाजी, ಭಾರತ್ ಮಾತಾ ಕಿ.
ಇದ್ದಾಗ ಭಾರತೀಯ ಜನತಾ ಪಾರ್ಟಿಗೆ ಇನ್ನಷ್ಟು ಹೆಚ್ಚು ಶಕ್ತಿ ಬರುತ್ತೆ, ಬಲ ಬರುತ್ತೆ. ಹಾಗಾಗಿ ಈ ರೀತಿಯ ಸೇರ್ಪಡೆ ಕಾರ್ಯಕ್ರಮ ಆಗಿರೋದು ಭಾರತೀಯ ಜನತಾ ಪಾರ್ಟಿಗೆ ವಿಶೇಷವಾದ ಶಕ್ತಿ ಬಂದಿದೆ. ನಾನು ಅದಕ್ಕೋಸ್ಕರವಾಗಿ ಸೇರಿರುವಂತಹ ತಮ್ಮೆಲ್ಲರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಅವರ ಕಷ್ಟಕ್ಕೆ ಧ್ವನಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ನಮ್ಮ ಜನರನ್ನ ತೆಗೆದುಕೊಂಡು ಹೋಗೋದಕ್ಕೆ ಅನ್ನುವಂಥ ವಿಶ್ವಾಸ, ನಂಬಿಕೆಯನ್ನು ನಾವು ಹೆಚ್ಚಿಕೊಳ್ಳೋಣ. ರಾಜಕೀಯ ಪಕ್ಷ ಬಲಗೊಳ್ಳಬೇಕು. ಆ ಬಲಗೊಂಡಂತ ರಾಜಕೀಯ ಪಕ್ಷದಿಂದಾಗಿ ಜನರ ಸಮಸ್ಯೆಗಳು ದೂರ ಆಗಬೇಕು, ಅದು ಜನರಿಗೆ ನಾವು ಧ್ವನಿ ಆಗ್ಬೇಕು. ಅದಕ್ಕೋಸ್ಕರವಾಗಿ ನಮ್ಮೆಲ್ಲ ಒಟ್ಟಾದ ಪ್ರಯತ್ನವನ್ನ ನಾವು ಮಾಡೋಣ ಅನ್ನುವಂಥ ವಿನಂತಿಯನ್ನ ನಾನು ಮಾಡ್ಕೊಳ್ತಾ ಇದ್ದೇನೆ. ಬಂಗಾಳದ ಜನತೆ ಯಾವತ್ತೂ ಬಿಜೆಪಿಯನ್ನ ಬೆಂಬಲಿಸಿದಂಥವ್ರು, ಬಿಜೆಪಿಯನ್ನ ಪ್ರೀತಿಪೂರ್ವಕವಾಗಿ ಪ್ರೋತ್ಸಾಹಿಸಿದಂಥವ್ರು. ನಮಗೆ ವಿಧಾನಸಭೆಯಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಿದ್ದಿದ್ದು ಇರಬಹುದು, ಲೋಕಸಭೆಯಲ್ಲಿ ಯಾವತ್ತೂ ಸಹ ನಮಗೆ ಕೈ ಬಿಡಲಿಲ್ಲ, ಯಾವತ್ತೂ ಸಹ ನಮ್ಮ ಕೈ ಬಿಡಲಿಲ್ಲ, ಯಾವತ್ತೂ ಬೆಂಬಲಿಸ್ಕೊಂಡು ಬಂದಿದೆ. ನಾನು ಹಳಿಯಾಳ ಕ್ಷೇತ್ರದ ಜನತೆಗೆ ಅಭಿನಂದಿಸ್ತೇನೆ, ನೀವು ಬಿಜೆಪಿಯನ್ನ ಸದಾಕಾಲದಲ್ಲಿ ಬೆಂಬಲಿಸಿದ್ದೀರಿ ಮತ್ತು ಈ ಬಾರಿಗೆ ಹಳಿಯಾಳ ಕ್ಷೇತ್ರದಲ್ಲಿ ನನಗೆ 28,000ಕ್ಕಿಂತ ಹೆಚ್ಚು ಮತವನ್ನ ಕೊಟ್ಟು, ಲೀಡನ್ನ ಕೊಟ್ಟು, ಲೀಡ್ 28,000ಕ್ಕಿಂತ ಹೆಚ್ಚು ಲೀಡನ್ನ ಕೊಟ್ಟು ಇಡೀ ರಾಜ್ಯದಲ್ಲಿಯೇ 28 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ 3,37,000ದಿಂದ ಗೆಲ್ಲೋದಕ್ಕೆ ಆಶೀರ್ವಾದ ಮಾಡಿದ್ದೀರಿ ನೀವು. ಅದಕ್ಕೆ ನಾನು ನಮಸ್ಕರಿಸ್ತೇನೆ, ನಾನು ಗೌರವಿಸ್ತೇನೆ. ಹಿಂದೆ ಜನಸಂಘವಾಗಿ ಬೆಳೆದಂತ ಪಕ್ಷ ನಾನು. ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ದೀನದಯಾಳ್ ಉಪಾಧ್ಯಾಯರ ಫೋಟೋವನ್ನು ನಾವು ಅಲ್ಲಿ ಇವತ್ತು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ನಮ್ಮ ಪಕ್ಷ ಉಳಿದ ಎಲ್ಲ ರಾಜಕೀಯ ಪಕ್ಷಗಳಿಗಿಂತ ದೇಶ ಮೊದಲು ಅನ್ನುವಂಥ ಪಕ್ಷ ನಮ್ಮ. ದೇಶಕ್ಕಾಗಿ ನಾವು ಸಮರ್ಪಿಸಿಕೊಳ್ಬೇಕು ಅಂತ ಕಲಿಸಿರೋ ಪಕ್ಷ ನಮ್ಮ.
ಸಿರ್ಸಿ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯ ಉಪಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸುತ್ತಿದ್ದ ಯಜ್ಞೇಶ್ವರ ನಾಯ್ಕ್ ಇಂದು ಬೆಳಗ್ಗೆ ಹೃದಯಾಘಾತದಿಂದ ನಿಧನ ಹೊಂದಿದರು. ಮೃತರು ಪತ್ನಿ, ಇರುವರು ಪುತ್ರಿಯರು ಮತ್ತು ತಮ್ಮನ್ನು ಪ್ರೀತಿಸುತ್ತಿದ್ದ ವಿದ್ಯಾರ್ಥಿ ಸಮೂಹ ಮತ್ತು ಶಿಕ್ಷಕ ವೃಂದದವರನ್ನು, ಬಂಧು ಬಳಗದವರನ್ನು ಬಿಟ್ಟು ಅಗಲಿದ್ದಾರೆ. ಮೂಲತಃ ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯವರಾಗಿದ್ದ ಅವರು ಹಾವೇರಿಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ ಬಳಿಕ ಸಿರ್ಸಿಯ ಮಾರಿಕಾಂಬ ಪ್ರೌಢಶಾಲೆಯಲ್ಲಿ ಉಪಪ್ರಾಂಶುಪಾಲರಾಗಿ ಕಳೆದ ಒಂದು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದರು. ಮೃತದೇಹವನ್ನು ಮಾರಿಕಾಂಬ ಶಾಲೆಗೆ ತಂದು ಬಳಿಕ ಅವರ ಹುಟ್ಟೂರಿಗೆ ಸಾಗಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ನೆಚ್ಚಿನ ಉಪಪ್ರಾಂಶುಪಾಲರಿಗೆ ಕಣ್ಣೀರಿನಲ್ಲಿ ಅಂತಿಮ ದರ್ಶನ ಪಡೆದರು. ಯಜ್ಞೇಶ್ವರ್ ನಾಯ್ಕ ಇನ್ನಿಲ್ಲ ಎಂದು ಸುದ್ದಿ ತಿಳಿಯುತ್ತಿದ್ದಂತೆ ಶಾಸಕ ಭೀಮಣ್ಣ ನಾಯ್ಕರು ಟಿಎಸ್ಎಸ್ ಆಸ್ಪತ್ರೆಗೆ ತೆರಳಿ ಅಂತಿಮ ದರ್ಶನ ಪಡೆದು ಯಜ್ಞೇಶ್ವರ್ ನಾಯ್ಕ್ ಮಾರಿಕಾಂಬ ಶಾಲೆಗೆ ಸಲ್ಲಿಸಿದ ಸೇವೆಯನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರು ಹಾಜರಿದ್ದರು.
ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್.ಎಲ್. ಘೋಟ್ನೇಕರ್ ಅಧಿಕೃತವಾಗಿ ಸಿರ್ಸಿಯಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಬಿಜೆಪಿ ಸೇರ್ಪಡೆಗೊಂಡರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಘೋಟ್ನೇಕರ್ಗೆ ಬಿಜೆಪಿಯ ಬಾವುಟ ಹಸ್ತಾಂತರಿಸುವ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡರು. ನಂತರ ಮಾತನಾಡಿದ ಅವರು, ಕೇವಲ ದೇಶಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಮೋದಿಜಿಯವರು ಬೇಕಾಗಿದ್ದಾರೆ. ಮೋದಿಗಿರುವ ದಮ್ಮು, ತಾಕತ್ತು ಬಿಜೆಪಿ ಬಿಟ್ಟರೆ ಬೇರೆ ಯಾವ ಪಕ್ಷದ ನಾಯಕರಿಗೂ ಇಲ್ಲವೆಂದು ಹೇಳಿದರು.
भारत माता की भारत माता जय शिवाजी, भारत माता की।
ಬಿಜೆಪಿ ಸೇರ್ಬೇಕಂತೇಳಿ ಮೊದಲಿಂದ ನಮ್ಮ ಮಾಜಿ ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿ ಅವ್ರಿಗೆ ಹೇಳೀನಿ, ಅವ್ರಿಗೆ ಎಲ್ಲರಿಗೂ ಹೇಳೀನಿ ನಾನು. ಮತ್ತು ಕಾಗೇರಿ ಸಾಹೇಬ್ರಿಗೆ ಒಂದು ಸರ್ತಿ ಹೇಳೀನಿ ನಾನು, ಸಾಹೇಬ್ರು ಮತ್ತು ಇವತ್ತೇನ ನಾವು ಪಕ್ಷಕ್ಕೆ ಜಾಯ್ನ್ ಆಗಬೇಕಾದ್ರೆ ಕಾಗೇರಿ ಸಾಹೇಬ್ರು ನಮ್ಮ ಮನೆಗೆ ಬಂದರು ಮತ್ತು ಹೇಳಿದ್ರು. ನಾವು ಭಾಳ ಆನಂದ ಆತು. ಕಾಗೇರಿ ಸಾಹೇಬರು ನಮ್ದು ಸ್ಪೀಕರ್ ಅವರು ನಮ್ಮ ಮನೆಗೆ ಬಂದ್ರಲ್ಪ, ನಮ್ಗೆ ಇಷ್ಟೆಲ್ಲ ಆತ್ಮೀಯ ಪ್ರೀತಿ ಆಗ್ತೈತಲ್ಪ ಅಂತೇಳಿ ನಾ ಸಾಹೇಬ್ರ ನೀವು ಹೆದರಬೇಡ್ರಿ ಅಂತ ಹೇಳಿದೆ. ನಾವು ಹೆದರಬೇಡ್ರಿ, ನಾವೆಲ್ಲ ಕೂಡಿ ನಿಮ್ಮನ್ನು ಆರಿಸ್ತೇವೆ ಅಂತ ಹೇಳಿದೆವು. ಇವತ್ತಿಗೆ ನಮ್ಗೆ ಹೆಮ್ಮೆ ಅನ್ನಿಸ್ತೈತೆ. ಯಾಕೆಂತ ಹೇಳಿದ್ರೆ ಕಾಗೇರಿ ಅಷ್ಟು ಮತ ಯಾರೂ ತಗೊಂಡಿಲ್ಲ. ಕಾಗೇರಿ ಪ್ರಸ್ತುತವಾಗಿ ನಮ್ಮ ಇಡೀ ಕರ್ನಾಟಕದಲ್ಲಿ ಹೆಚ್ಚಿನ ಮತ ತೆಗೆದುಕೊಂಡಂಥ ಸಂಸದರು ಅಂತ ಹೇಳಿದರೆ ಕಾಗೇರಿಯವರು. ಕಾಗೇರಿಯವ್ರ ಗುಣ ಏನೈತೆ ನಿಮಗೆಲ್ಲ, ಭಾಳ ಒಳ್ಳೆ ಮನುಷ್ಯರು. ಏನೂ ಈಗಾಗಲೇ ಅವರು ಮಿನಿಸ್ಟರ್ ಬೇಕಾದ್ರು ಹಳ್ಳಿಯ ನಮ್ಮ ಜಿಲ್ಲೆಯ ಎಲ್ಲ ಕೆಲವೊಂದು ಕೆಲಸಗಳನ್ನು ಅವರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಇಂಥ MP ನಮಗೆ ಸಿಕ್ಕ ಮೇಲೆ ನಾವು ಏನೂ ಕೆಲಸ ತಗೊಂಡ್ರು. ನೀವೆಲ್ಲ ತಿಳ್ಕೊಳ್ಳಿ, ಇವತ್ತು ಎಲ್ಲ ಏನು ನಂಬ್ಕೊಂಡು ಬಂದಿರಲ್ಲ, ಎಲ್ಲರೂ ಬಿಜೆಪಿಗೆ ಜಾಯಿನ್ ಆಗಿ ಆದ್ರೆ ಅಂತ ತಿಳ್ಕೊಳ್ಳಿ ನೀವು. ಬಿಜೆಪಿ ಪಕ್ಷಕ್ಕೆ ಲೋಕಸಭಾ ಮೋದಿಜಿಯವರು ಮಾಡುವಂತ ಏನು ಕೆಲಸ ಐತಲ್ಲ, ಇಡೀ ಜಗತ್ತಿಗೆ ಮೋದಿ ಬೇಕಾಗ ಇವತ್ತು ಇಡೀ ಜಗತ್ತಿಗೆ ಮೋದಿಯವರು ಇರುವಂತ ದಮ್ಮು ತಾಕತ್ತು ಯಾರಲ್ಲಿ ಇಲ್ಲ, ಯಾವ ಪಕ್ಷದಲ್ಲಿ ಲೀಡರ್ ಇಲ್ಲ ಅಂತ.
ನಮ್ಮ ಬಿಜೆಪಿ ಪಕ್ಷದಿಂದ ಮೋದಿಯವರು ಇವತ್ತು ಪ್ರಧಾನಿ ಆಗಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಸುರಕ್ಷಿತ ಇವತ್ತು. ಒಂದಾದ ವೇಳೆ ಮೋದಿ ಇರಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಇನ್ನೂ ಯಾರ್ಯಾರು ದಬ್ಬಾಳಿಕೆ ಮಾಡ್ತಿದ್ರು. ಆದ್ರೆ ಮೋದಿಯವರು ಇಡೀ ಜಗತ್ತಿಗೆ ಇವತ್ತು ಎಲ್ಲ ಮೋದಿಯವರು ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಬೇಕಾದಂತ ಒಬ್ಬ ಲೀಡರು. ಅದರಿಂದ ಅವರ ಒಂದು
ಸಿರಸಿಯ ಮಾದರಿ ಶಾಲೆಯಲ್ಲಿಂದು ನಡೆದ ಶಾಲಾ ಅಭಿವೃದ್ಧಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕರು, ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ಶಿಕ್ಷಣದ ಜೊತೆಗೆ ಶಿಸ್ತು ಕೂಡ ಅತ್ಯಂತ ಮುಖ್ಯ. ಈ ನಿಟ್ಟಿನಲ್ಲಿ ಶಾಲೆಯ ಆಡಳಿತ ಮಂಡಳಿಯವರು ಹೆಚ್ಚಿನ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸಲಹೆ ನೀಡಿದರು.
ಮಕ್ಕಳಿಗೆ ನಿಮ್ಮ ಮಕ್ಕಳಕ್ಕಿಂತನೂ ಹೆಚ್ಚಿನ ಶಾಲೆ ಮಕ್ಕಳು ನೋಡ್ತೀರಿ ಶಾಲೆ ಅಂತಂದು ನಾನು ಇಲ್ಲಿ ಹೇಳೋದಲ್ಲ, ವೇದಿಕೆಯಲ್ಲೂ ಕೂಡ ಭಾಳಷ್ಟು ನಾನು ಹೇಳ್ತಾ ಇರ್ತೀನಿ. ಆದರೆ ಈ ಶಾಲೆ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ನೀವು ಶಿಕ್ಷಣದ ಮೊದಲು ಅವ್ರಿಗೆ ಡಿಸಿಪ್ಲಿನ್ ತಂದಿಲ್ಲ ಅಂತಂದ್ರೆ ಮಕ್ಕಳು ಹೆಂಗೆ ಮುಂದೆ ದೊಡ್ಡವ್ರಿಗೆ ಮತ್ತೊಬ್ಬರಿಗೆ ಗೌರವ ಕೊಡೋಕೆ ಸಾಧ್ಯನಾ? ಮನೆ ತಂದೆ ತಾಯಿ ಗೌರವ ಕೊಡೋಕೆ ಸಾಧ್ಯನಾ? ಅದಕ್ಕೆ ನೀವು ಟೀಚರ್ಸ್ಗೆ ಗೌರವ ಕೊಡ್ತಾರ, SDMC ಗೌರವ ಕೊಡ್ತಾರ. ಅದನ್ನ ನೀವು ಕಲಿಸಿಲ್ಲ ಅಂತ ಬಂದ್ವಿ, ಪಾಠ ಹೇಳಿದ್ವಿ, ನನ್ನ ಪಾಡಿಗೆ ನಾನು ಹೋಗ್ಬಿಟ್ಟೆ ಅಂತ. ನಾನು ಇವರು ಅತಿಥಿ ಶಿಕ್ಷಕರಿರಲಿ ಯಾರೇ ಇರಲಿ, ಪಾಠ ಅಂದ್ರೆ ಶಿಕ್ಷಕರು ಅಂದರೆ ಶಿಕ್ಷಕರೇ ಅಲ್ವಾ? ಆ ರೀತಿಯಲ್ಲಿ ನೀವು ಕ್ಲಾಸ್ ಟೀಚರ್ ಕ್ಲಾಸಿಗೆ ಎಲ್ಲ ಕ್ಲಾಸ್ ಅಲಾಟ್ ಮಾಡಿದ್ರೆ ಟೀಚರ್ಸ್ನ ಹೆಚ್ಚು ಮಾಡಬೇಕು. ಅಲಾಟ್ ಮಾಡಿದ್ರೆ ನಿಮ್ಮ ಕ್ಲಾಸಲ್ಲೇ ನೀವು ಅವ್ರಿಗೆ ನೀವು ಆ ಥರ ಶಿಸ್ತನ್ನು ಡಿಸಿಪ್ಲಿನ್ ಕಳ್ಸೋಕ್ಕಾಗಿಲ್ಲ ಅಂತಂದರೆ ಒಂದು ಮಾತನ್ನು ಹೇಳಿದ್ರು, ಇಲ್ಲ ನಮ್ಮ ದೈಹಿಕ ಶಿಕ್ಷಕರು ಒಬ್ಬರೇನೋದ ಮಕ್ಕಳು ಸಹ ಜಾಸ್ತಿ.
ಸಿರಸಿಯ ಪ್ರತಿಷ್ಠಿತ ಚಂದನ ಶಾಲೆಯ ಶಿಕ್ಷಕಿಯಾಗಿದ್ದ ಮಾದೇವಿ ಕಿರಣ್ ನಾಯ್ಕ್ ಇಂದು ನಿಧನರಾಗಿದ್ದಾರೆ. ಮೂಲತಃ ಕುಮಟಾ ನಿವಾಸಿಯಾಗಿ ಸಿರ್ಸಿ ಚಿಪ್ಪಿಗೆ ನಾರಾಯಣ ಗುರುನಗರದಲ್ಲಿ ನೆಲೆಸಿದ್ದ ಮಾದೇವಿ ಇವರು ಚಂದನ ಶಾಲೆಯಲ್ಲಿ ಆರಂಭದಿಂದಲೂ ಕನ್ನಡ ಶಿಕ್ಷಕಿಯಾಗಿ ಕಳೆದ 20 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದರು. ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿಗೆ ಸಾಗಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಬೆಳಗ್ಗೆ ನಿಧನರಾಗಿದ್ದಾರೆ. ಮೃತರು ಪತಿ, ಇರುವರು ಪುತ್ರಿಯರು ಹಾಗೂ ತಾವು ಅಪಾರವಾಗಿ ಪ್ರೀತಿಸುತ್ತಿದ್ದ ವಿದ್ಯಾರ್ಥಿ ಹಾಗೂ ಶಿಕ್ಷಕ ವೃಂದವನ್ನು ಅಗಲಿದ್ದಾರೆ. ಶಿಕ್ಷಕಿ ಮಾದೇವಿ ನಿಧನಕ್ಕೆ ಮಲೆನಾಡು ಚಂದನ ಶಾಲೆಯ ಕಾರ್ಯದರ್ಶಿ ಎಲ್ಎಂ ಹೆಗಡೆ ತೀವ್ರ ಸಂತಾಪ ವ್ಯಕ್ತಪಡಿಸಿ ಅವರು ಶಾಲೆಗೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದ್ದಾರೆ. ಮನಸ್ಸಿನಲ್ಲಿ ಯಾವುದೇ ಕಲ್ಮಶವಿಲ್ಲದೆ ಭಗವಂತನ ಸೇವೆ ಸಲ್ಲಿಸಿದಾಗ ಭಗವಂತನನ್ನು ಕಾಣಲು ಸಾಧ್ಯ ಎಂದು ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ತಾಲೂಕಿನ ಹೆಗ್ಗೇರಿಯ ಶ್ರೀ ಮಹಾಲಕ್ಷ್ಮೀ ಪ್ರಸನ್ನ ವೆಂಕಟರಮಣ ದೇವಾಲಯದಲ್ಲಿ 29ನೇ ವಾರ್ಷಿಕೋತ್ಸವ ಹಾಗೂ ಸಾಮೂಹಿಕ ಸತ್ಯನಾರಾಯಣ ವ್ರತ ಸಾಧಕರಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮ ನಿಮಿತ್ತ ಪಲ್ಲಕ್ಕಿ ಉತ್ಸವ, ತುಲಾಭಾರ, ಹೋಮ ಹವನ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ತೀರ್ಥಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ನಡೆಯಿತು.
ಉಜ್ವಲಾಗಿ ಬೆಳಕನ್ನು ಚೆಲ್ಲತ್ತು. ಆ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲರ ಮನಸ್ಸಲ್ಲೂ ಕೂಡ ಉಜ್ವಲವಾಗಿರ್ತಕ್ಕಂಥ ಮನಸ್ಸನ್ನ, ಉಜ್ವಲವಾಗಿರ್ತಕ್ಕಂಥ ಸೇವೆಯನ್ನ ಮನಸ್ಸಲ್ಲಿ ಯಾವುದೇ ಒಂದು ಕಲ್ಮಶ ಇಲ್ಲದೆ ಇರೋ ರೀತಿಯಲ್ಲಿ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಸೇವೆಯನ್ನ ಸಲ್ಲಿಸಿದಾಗ ಅಲ್ಲೇ ಭಗವಂತನನ್ನು ಕೂಡ ಕಾಣಕ್ಕೆ ಸಾಧ್ಯ ಆಗತ್ತೆ. ಅದೇ ಬೆಳಕಿನ ದೀಪದ ಬೆಳಕಿನ ಅಡಿಯಲ್ಲಿ ನಾವೆಲ್ಲರೂ ಕೂಡ ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಕಾಣಕ್ಕೆ ಸಾಧ್ಯ ಆಗತ್ತೆ. ಪ್ರೀತಿ, ವಿಶ್ವಾಸ, ನೆಮ್ಮದಿಯ ಬದುಕನ್ನ ನಾವು ಕಾಣಕ್ಕೆ ಸಾಧ್ಯ ಆಗತ್ತೆ ಅನ್ನೋಂಥ ಮಾತನ್ನ ಹೇಳಿ ತಾವೆಲ್ಲರೂ ಕೂಡ ಬಹಳ
ಅಂಗನವಾಡಿ ಕಾರ್ಯಕರ್ತೆಯರು ಸಾಮಾಜಿಕ ಸಂಪನ್ಮೂಲಗಳನ್ನು ಹೆಚ್ಚು ಬದ್ಧತೆಯಿಂದ ಕಾಪಾಡಿಕೊಂಡು ಬರುತ್ತಿದ್ದಾರೆ ಎಂದು ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಹಾಗೂ ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಹೇಳಿದರು. ಅವರು 50 ವರ್ಷ ಪೂರೈಸಿದ ಐಸಿಡಿಎಸ್ ಇಲಾಖೆಯನ್ನಾಗಿಸಿ ಸಾಂಸ್ಥಿಕಗೊಳಿಸಿ, ಅನುದಾನ ಹೆಚ್ಚಿಸಿ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನು ಕಾಯಂಗೊಳಿಸಿ, ಮಾಸಿಕ ಪಿಂಚಣಿ ವೇತನ ಗ್ರಾಚ್ಯುಟಿಗೆ ಆಗ್ರಹಿಸಿ ಹೊಸೂರಿನ ಬಂಕೇಶ್ವರ ಸಭಾಭವನದಲ್ಲಿ ನಡೆದ ಅಂಗನವಾಡಿ ನೌಕರರ ತಾಲೂಕಾ ಸಮಾವೇಶದಲ್ಲಿ ಮಾತನಾಡಿದರು. ಉದ್ಯಮಿ ಉಪೇಂದ್ರ ಪೈ ಮಾತನಾಡಿ, ಅಂಗನವಾಡಿ ನೌಕರರ ಕೆಲಸ ತುಂಬಾ ದೊಡ್ಡದು, ಆದರೆ ಕಾರ್ಯಕರ್ತರಿಗೆ ವೇತನ ಕಡಿಮೆ. ನೀವು ಮಾಡುತ್ತಿರುವ ಸೇವೆಗೆ ತಕ್ಕ ಮಾನ್ಯತೆ ಸಿಗಬೇಕು ಎಂದರು.
ಸಾಯಬಾರದು ಅಂತಂದ್ರೆ ಭಾಷಣದಲ್ಲಿ ಹೇಳಲಿಕ್ಕಲ್ಲ, ಮಕ್ಕಳು ದೇಶ ಭವಿಷ್ಯ ಅಂತ ಬರೀ ಭಾಷಣದಲ್ಲ, ಕೃತಿಯಲ್ಲಿ ಬರಬೇಕು ಅಂತ ಹೇಳ್ಕೊಂಡು ಭಾರತ ದೇಶದ ವಿದ್ಯಾರ್ಥಿ, ಯುವಜನರು, ರೈತರು, ಕಾರ್ಮಿಕರು, ಮಹಿಳೆಯರು, ಆದಿವಾಸಿಗಳು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಹೋರಾಟವನ್ನ ಮಾಡಿದ್ರು. ಅದರ ಭಾಗವಾಗಿ ಭಾರತ ಸರ್ಕಾರ ಹೊಸತಾಗಿ, ಅಂದ್ರೆ ಬ್ರಿಟಿಷರನ್ನ ಆಚೆ ಕಳಿಸಿ ಭಾರತ ಸರ್ಕಾರ ರೂಪಿತ ಆದಾಗ ಪಂಚವಾರ್ಷಿಕ ಯೋಜನೆಗಳು ಬಂತು. ಆ ಪಂಚವಾರ್ಷಿಕ ಯೋಜನೆಗಳ ಭಾಗವಾಗಿ ಅದರಲ್ಲಿ ಮಹಿಳೆಯರ, ಮಕ್ಕಳ, ವಯೋವೃದ್ಧರ, ಒಂಟಿ ಮಹಿಳೆಯರ, ಹಾಗೆಯೇ ಇಡೀ ಭಾರತ ದೇಶದ ಕೈಗಾರಿಕೆಗಳ ಬಗ್ಗೆ, ಭಾರತ ದೇಶದ ಯುವಜನತೆಗೆ ಉದ್ಯೋಗ ಕೊಡಿಸೋದ್ರ ಬಗ್ಗೆ, ಭಾರತ ದೇಶದ ಎಲ್ಲರಿಗೂ ಶಿಕ್ಷಣವನ್ನು ಕೊಡಿಸೋದ್ರ ಬಗ್ಗೆ ಮತ್ತು ಆದಿವಾಸಿಗಳನ್ನ, ಇನ್ನಿತರ ವಿಭಾಗಗಳವರನ್ನ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಜನತೆಯನ್ನ ಒಳಿತಾಗಿ ಮಾಡುವ, ಅವರಿಗೆ ಒಳಿತನ್ನ ಮಾಡುವ ರೀತಿಯಲ್ಲಿ ಏನ್ ಮಾಡ್ಬೇಕು ಅಂತ ಚರ್ಚೆಗಳು ಬಂದು ಅದನ್ನು ಒಂದು.
ಅಲ್ಲಿ ತನಕ ಬಹುಶಃ ನಿಮಗೆ ಮಾನ್ಯತೆ, ಸರಿಯಾದ ಮಾನ್ಯತೆಗೆ ಸಿಗೋದು ಬಹಳ ಕಷ್ಟ. ಹಾಗಾಗಿ ನಿಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಜೊತೆಯಲ್ಲಿ ನಿಮ್ಮ ಇರ್ತಕ್ಕಂಥ ನೀವು ಕಾರ್ಯಕರ್ತರಿರ್ತಕ್ಕಂಥ ಎಲ್ಲ ನಿಮ್ಮ ವಿಭಾಗ ಎಲ್ಲ ಸೇರಿ ಕಳೆದ ನೀವು ರಾಜ್ಯ ಮಟ್ಟದಲ್ಲಿ ನೀವು ಹೋರಾಟ ಮಾಡಿದ್ದನ್ನ, ಅಲ್ಲಿ ನಿಮಗೆ ಕೊಟ್ಟಂತ ಆಶ್ವಾಸನೆ, ವಿಶ್ವಾಸವನ್ನ ಇವೆಲ್ಲವನ್ನು ನಂಗೆ ಗೊತ್ತು. ನಾನು ಕೇಳಿದ್ದೇನೆ, ನೋಡಿದ್ದೇನೆ. ನಾನು ಕೂಡ ಸಾರ್ವಜನಿಕವಾಗಿ ಕ್ಷೇತ್ರದಲ್ಲಿರೋದ್ರಿಂದ, ರಾಜಕೀಯವಾಗಿ ಕ್ಷೇತ್ರದಲ್ಲಿರೋದ್ರಿಂದ ಎಲ್ಲಿ ಯಾವ ಸಂದರ್ಭದಲ್ಲಿ ನಮ್ಮ ಶ್ರಮಿಕರಿಗೆ, ಶ್ರಮಪಟ್ಟವರಿಗೆ ನಾವು ಎಲ್ಲಿ ಬಂದು ಮುಟ್ಟಬೇಕು ಅವರಿಗೆ ಅಂತಕ್ಕಂಥದ್ದನ್ನ ಇದೆಲ್ಲ ಗಮನದಲ್ಲಿ, ನನ್ನ ಗಮನದಲ್ಲೂ ಕೂಡ ಇದೆ. ನಾನು ಕಳೆದ ಸುಮಾರು 30 ವರ್ಷದಿಂದ ಸಾರ್ವಜನಿಕ ಕ್ಷೇತ್ರದಲ್ಲಿ ವಿವಿಧ ಹೋರಾಟದಲ್ಲಿ ಇದ್ದವನು. ಸಿರ್ಸಿ ಜಿಲ್ಲೆ ಆಗಬೇಕಂತ ಹೋರಾಟದಲ್ಲಿ ಕಳೆದ 10 ವರ್ಷಗಳಿಂದ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದವನು. ಹಾಗಾಗಿ ನಿಮ್ಮ ಹೋರಾಟದ ಮನೋಭಾವ, ನಿಮ್ಮ ಬೇಡಿಕೆ, ನಿಮ್ಮ ಇಚ್ಛೆ, ನೀವು ಪಟ್ಟಂತ ಶ್ರಮಕ್ಕೆ ಸರಿಯಾಗಿ ನಿಮಗೆ ಮಾನ್ಯತೆ ಸಿಗತಕ್ಕಂಥ ಏನು ನಿಮ್ಮ ಚಿಂತನೆ, ಆ ವಿಚಾರ ಇದೆ ಯಮುನಾ ಗಾಂವ್ಕರ್ ಅವರೇ.
ಶಾಲೆಯಲ್ಲಿ ಓದ್ಲಿಕ್ಕೆ ಬರುವಂತವ್ರು ಹಸಿವಿನಿಂದ ಬರಬಾರದು ಅಂತ ಹೇಳುವಂಥದ್ದು. ಬಹುಶಃ ಉಪೇಂದ್ರ ಅವರು ನಾವೆಲ್ಲರೂ ಓದ್ಬೇಕಾದ್ರೆ ಶಾಲೆಯಲ್ಲಿ ಉಪ್ಪಿಟ್ಟು ಕೊಡುವಂತ ಯೋಜನೆ ಬಂದಿತ್ತು. ಅದಕ್ಕೂ ಮೊದಲನೇ 25ನೇ ಇಸ್ವಿಯಲ್ಲೇನೆ ಮದ್ರಾಸ್ನಲ್ಲಿ ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಬಂತು. ಮತ್ತೆ ಈ ರೀತಿ ಸಣ್ಣ ಸಣ್ಣ ಮಕ್ಕಳನ್ನ ಓದಿಸುವಂತ ಯೋಜನೆ ಅಲ್ಲಿ ಮತ್ತು ಕೇರಳದಲ್ಲಿ EMS Namboodiripad ಅವರ ಗವರ್ಮೆಂಟ್ ಇರಬೇಕಾದ್ರೆ ಅಲ್ಲಿ ಮಧ್ಯಾಹ್ನದ ಊಟ ಮತ್ತು ಒಂದು ಉಪಹಾರದ ಯೋಜನೆ ಕೂಡ ಬಂತು. ಹಾಗೆ ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಂತು. ಆದ್ರೆ ಅದಕ್ಕೆ ಮೂಲ ಸೌಕರ್ಯಗಳನ್ನ ಯಾವ ರೀತಿ ಸಂಪನ್ಮೂಲ ಹೆಂಗೆ ಕ್ರೋಢೀಕರಣ ಮಾಡೋದು ಇತ್ಯಾದಿಗಳು ಚರ್ಚೆಯಲ್ಲಿತ್ತು. ಅವುಗಳೆಲ್ಲವನ್ನ ಬೇರೆ ಬೇರೆ ನಮ್ಮ ದೇಶದಲ್ಲಿದ್ದಂಗೆ ಬೇರೆ ದೇಶದಲ್ಲೂ ಮಹಿಳೆಯರದ್ದು ಮಕ್ಕಳದ್ದು ಸಮಸ್ಯೆ ಇತ್ತು. ಹಾಗಾಗಿ ಬೇರೆ ಬೇರೆ ದೇಶದ
ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಕದಂಬ ಕನ್ನಡ ಜಿಲ್ಲಾ ರಚನೆಯ ಯಶಸ್ಸಿಗೆ ಪ್ರಾರ್ಥಿಸಿ ಚಂಡಿಕಾಯಾಗ ನಡೆಸಿ ದೇವರ ಅನುಗ್ರಹ ಪಡೆದು ಕದಂಬ ಕನ್ನಡ ಜಿಲ್ಲಾ ಹೋರಾಟಕ್ಕೆ ಅಡಿ ಇಟ್ಟಿದ್ದೇವೆ. ಕದಂಬ ಕನ್ನಡ ಜಿಲ್ಲೆಯ ರಚನೆಯಾಗುವಂತೆ ಆಗ್ರಹಿಸಿ ಎಲ್ಲಾ ಕಡೆ ಪೂರ್ವಭಾವಿ ಸಭೆಗಳನ್ನು ನಡೆಸಲಾಗುತ್ತದೆ. ಇಂದು ಮುಂಡಗೋಡ್ನಲ್ಲಿ ಇದು ಮೊದಲ ಕಾರ್ಯಕ್ರಮ. ನಾವೆಲ್ಲರೂ ಜಾತಿ, ಮತ, ಪಕ್ಷ, ಧರ್ಮ ಭೇದವಿಲ್ಲದೆ ಎಲ್ಲರನ್ನೂ ಗಣನೆಗೆ ತೆಗೆದುಕೊಂಡು ಕದಂಬ ಕನ್ನಡ ಜಿಲ್ಲೆ ರೂಪಿಸಲು ಹೋರಾಟ ನಡೆಸೋಣ ಎಂದು ನಿಮ್ಮನ್ನು ಈ ಮೂಲಕ ಕೇಳಿಕೊಳ್ಳುವುದಾಗಿ ಕದಂಬ ಕನ್ನಡ ಜಿಲ್ಲೆ ರಚನೆ ಹಾಗೂ ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರು ಮುಂಡಗೋಡಿನ ಟೌನ್ ಹಾಲ್ನಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು.
ಸಾಧ್ಯ ಇಲ್ಲ. ಹೋರಾಟ ಮಾಡಲಿಕ್ಕೆ ನಮ್ಮೆಲ್ಲರಲ್ಲೂ ಕೂಡ ಶಕ್ತಿ ಇದೆ. ಆದ್ರೆ ಸಮಸ್ಯೆ ಏನಪ್ಪಾ ಅಂತಂದ್ರೆ ನಕಾರಾತ್ಮಕವಾದಂತಹ ಭಾವನೆ ಅದು ಹಿಂದಿಂದ ಇತ್ತು. ಅದಕ್ಕೆ ಕಾರಣ ಏನಂತಂದ್ರೆ ನಾವು 200 ವರ್ಷ ದಾಸ್ಯವನ್ನು ಅನುಭವಿಸಿ ಜೀವನ ಮಾಡಿದ್ದೇವೆ. ಬ್ರಿಟಿಷರು 300 ಜನ ಈಸ್ಟ್ ಇಂಡಿಯಾ ಕಂಪನಿ ಕಟ್ಕೊಂಡು ನಮ್ಮ ದೇಶಕ್ಕೆ ಬಂದು ಆಳ್ಬೇಕಾದ್ರೆ ಇರೋರು ಅವರು 300 ಜನ. ಆದ್ರೆ ಇಷ್ಟು ಕೋಟಿ ಜನಸಂಖ್ಯೆ ಇರುವಂತಹ ಭಾರತವನ್ನ ಆಳಿದ್ರು, ನಮಗೆ ಹೊಡೆದ್ರು, ಬಡಿದ್ರು, ನಾವು ಎಲ್ಲೋ ಒಂದು ಸ್ವಲ್ಪ ಅದರಲ್ಲಿ ಹೋರಾಟ ಮಾಡಿದ್ರು ಕೂಡ ಮತ್ತೆ ಅದನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ರು. ಕೊನೆಗೆ ಮಹಾತ್ಮರೆಲ್ಲ ಒಂದೇ ಸಲ 200 ವರ್ಷಗಳ ನಿರಂತರವಾದಂತಹ ಒಂದು ಎಷ್ಟೆಷ್ಟೋ ಸಾವಿರಾರು ಜನರ, ಲಕ್ಷಾಂತರ ಜನರ ಜೀವವನ್ನು ಕೊಟ್ಟ ಮೇಲೆ ಕೊನೆಗೆ ನಮ್ಗೆ ಸ್ವಾತಂತ್ರ್ಯ ಸಿಗ್ತದೆ. ಇದು ಹಾಗೆ ನಮ್ಮ ಪರಿಸ್ಥಿತಿ ಏನು ಅಂತಂದ್ರೆ ನಮ್ಮಲ್ಲಿರುವಂತಹ ಶಕ್ತಿ ನಮಗೆ ಅರಿವೇ ಆಗೋದಿಲ್ಲ. ನಮ್ಮಲ್ಲಿರುವಂಥ ಶಕ್ತಿ. ನಾನು ನಿಮ್ಗೊಂದು ಚಿಕ್ಕದ ಕಥೆ ಹೇಳ್ತೇನೆ.
ಒಂದು ಜಿಂಕೆಯ ಹಿಂಡಿನಲ್ಲಿ ಒಂದು ಹುಲಿ ಮರಿ ಹೋಗಿ ಸೇರ್ಕೊಬಿಡುತ್ತೆ. ಜಿಂಕೆ ಹಿಂಡಲ್ಲಿ ಒಂದು ಹುಲಿ ಮರಿ ಹೋಗಿ ಸೇರ್ಕೊಬಿಡುತ್ತೆ. ಕಾರವಾರದವರೆಗೆ ಪಾದಯಾತ್ರೆ ಮಾಡಾಯ್ತು. ಯಾಕೆ? ನಮಗೆ ಪ್ರತ್ಯೇಕವಾದ ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಮ್ಮ ಸಿರ್ಸಿ ಭಾಗಕ್ಕೆ ಬೇಕು ಅಂತೇಳಿ. ಆಗ ಅವ್ರು ಹೇಳಿದ್ರು, ಒಂದು ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು ಮತ್ತೆ ಆಸ್ಪತ್ರೆ ಕೊಡ್ತೇವೆ, ಮೆಡಿಕಲ್ ಕಾಲೇಜು ಈಗಾಗಲೇ ಕಾರವಾರದಲ್ಲಿದೆ, ಎಲ್ಲವನ್ನು ನೀವು ಅಲ್ಲಿ ಹೋಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ರು. ಅಷ್ಟು ನಂತರ ನಾನು ಯೋಚನೆ ಮಾಡ್ತಾ ಬಂದೆ, ಕೇವಲ ಮೆಡಿಕಲ್ ಕಾಲೇಜು ಆಸ್ಪತ್ರೆ ಮಾತ್ರ ಅಲ್ಲ, ಹಲವಾರು ಅಭಿವೃದ್ಧಿಯನ್ನು ಕಾಣಬೇಕು ಅಂತಂದ್ರೆ ನಮ್ಮ ಜಿಲ್ಲೆಗೆ ಪ್ರತ್ಯೇಕವಾದಂತಹ ಈ ಸ್ಥಾನಮಾನ ನಮ್ಮ ಘಟ್ಟದ ಮೇಲೆ ಸಿಗಬೇಕು. ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗಬೇಕು ಅಂದ್ರೆ 250 ಕಿಲೋಮೀಟರ್ ಇರುವಂತಹ ಇದು ವ್ಯವಸ್ಥೆ ಸರಿ ಇಲ್ಲ. ಕಾನೂನಿನ ಪ್ರಕಾರ ಜಿಲ್ಲಾ ಕೇಂದ್ರ 80 ಕಿಲೋಮೀಟರ್ಗಿಂತ ಜಾಸ್ತಿ ಇದ್ರೆ ಅದು ತಪ್ಪು ಅಂತ ಭಾವನೆ ಇದೆ. ಇದು 250 ಕಿಲೋಮೀಟರ್ ಆಗ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲೂ ಕೂಡ ನಾವು ಪ್ರತಿಭಟಿಸ್ತಾ ಇಲ್ಲ. ನೋಡಿ, ರಾಮನಗರ 2 ತಾಲೂಕು 3 ತಾಲೂಕು ಹೀಗೆ ಪ್ರತ್ಯೇಕ ಜಿಲ್ಲೆ ಆಗುತ್ತೆ. ವಿಜಯನಗರ ಯಾರು ಕೇಳಲೇ ಇಲ್ಲ, ಒಂದು ತಿಂಗಳ ಜಿಲ್ಲೆ ಮಾಡ್ಕೊಂಡು ಬರ್ತಾರೆ. ಹೀಗೆ ಪ್ರತಿಯೊಂದು ಭಾಗದಲ್ಲೂ ಕೂಡ ಅವರವ್ರು ಬೇಕಾದಾಗ ಆಗ್ತಾ ಇರ್ತದೆ.
ಮಾನವ ಸರಪಳಿಯ ಮೂಲಕ ಕ್ಷಯಮುಕ್ತ ಪಂಚಾಯಿತಿಗೆ ಪಣತೊಡಬೇಕು ಎಂದು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಗಣೇಶ್ ಹೆಗಡೆಯವರು ಅಭಿಪ್ರಾಯಪಟ್ಟರು. ಅವರು ಮೇಲಿನ ಓಣಿಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಕ್ಷಯಮುಕ್ತ ಪಂಚಾಯಿತಿ ಮಾನವ ಸರಪಳಿ ಹಾಗೂ ಮಕ್ಕಳ ಗ್ರಾಮ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಉತ್ತರ ಕನ್ನಡ ಜಿಲ್ಲಾಡಳಿತ ಪಂಚಾಯತ್ ರಾಜ್ ಇಲಾಖೆಯ ಮೂಲಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕ್ಷಯಮುಕ್ತ ಪಂಚಾಯಿತಿ ಕಾರ್ಯಕ್ರಮ ಏರ್ಪಡಿಸಿದ್ದು, ಕ್ಷಯರೋಗ ನಿರ್ಮೂಲನೆಗಾಗಿ ನಾವೆಲ್ಲರೂ ಪಣತೊಡಬೇಕಾಗಿದೆ ಎಂದರು.
ಎಲ್ಲ ಜನ ಇದ್ದಾರೆ, ಕೆಮ್ತಾ ಇದ್ದಾರಮ್ಮ, ಚಳಿ ಜಾಸ್ತಿ ಇದೆ, ನಮಗೂ TB ಬರ್ಬೋದೇನೆ, ಯಾರಿಗಾದ್ರೂ TB ಇರ್ಬೋದೇನ ಅಂತ ನಾನು ಅನ್ಕೊಂಡೆ. ಇವತ್ತು ಒಂದು ವಿಶೇಷ ದಿನ ಏನಂದ್ರೆ, ಇವತ್ತೇನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕ್ಷಯಮುಕ್ತ ಪಂಚಾಯಿತಿಯದ್ದು ಮಾನವ ಸರಪಳಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ಪಂಚಾಯತ್ಗಳಲ್ಲೂ ಸಹ ಶಾಲಾ ಮಕ್ಕಳು ಮತ್ತೆ ಊರಿನ ಜನರು ಮತ್ತೆ ಪಂಚಾಯತ್ ಸಿಬ್ಬಂದಿಗಳು ಮತ್ತೆ ಸದಸ್ಯರು ಎಲ್ಲರೂ ಸೇರಿ ಒಬ್ರಿಗೊಬ್ರು ಕೈ ಜೋಡಿಸಿ TB ಮುಕ್ತ ಪಂಚಾಯಿತಿ ಮಾಡಬೇಕು. ನಮ್ಮ ಗ್ರಾಮದಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ಪಂಚಾಯತಿಯಲ್ಲಿ ಒಂದೂ ಸಹ TB ರೋಗ ಇರಬಾರದು ಅನ್ನುವಂತಹ ಪಣವನ್ನು ತೊಡ್ತಾ ಈ ಮಾನವ ಸರಪಳಿಯನ್ನ ಮಾಡ್ತಾ ಇದೀವಿ. ಈಗ ನಾವು ಒಂದ್ 2 ನಿಮಿಷ ಹೊರಗಡೆ ಸಾಂಕೇತಿಕವಾಗಿ ಮಾಡೋಣ. ಇದು ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ.
ಇದು ಮುಖ್ಯವಾಗಿ ಈ ಕ್ಷಯರೋಗ ಬಂತು ಅಂದರೆ ಒಬ್ಬ ದುಡಿಯುವ ವ್ಯಕ್ತಿಯನ್ನೇ, ಈ ಮನುಷ್ಯನಲ್ಲಿ ದುಡಿಯುವ ಸಾಮರ್ಥ್ಯವನ್ನೇ ಹೋಗಲಾಡಿಸ್ಬಿಡ್ತದೆ. ಹಾಗಾಗಿ ಇದು ದೇಶಕ್ಕೆ ಒಂದು ಮಾರಣಾಂತಿಕ ಕಾಯಿಲೆ ಆಗಿದೆ. ದೇಶದ ಅಭಿವೃದ್ಧಿಗೆ ತುಂಬ ತೊಂದರೆದಾಯಕವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಸೇರಿ ಮಾನವ ಸರಪಣಿಯನ್ನು ನಿರ್ಮಾಣ ಮಾಡುವ ಮೂಲಕ ಕ್ಷಯರೋಗದ ನಿವಾರಣೆಗೆ ಪಣ ತೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.